ಅಫಜಲಪುರ ತಾಲೂಕಿನ ಇಂಗಳಗಿ ಗ್ರಾಮದ ಆರಾಧ್ಯ ದೈವರಾದ ಶ್ರೀ ಕಾಳಲಿಂಗೇಶ್ವರ ರಥೋತ್ಸವವು ಅದ್ದೂರಿಯಾಗಿ ಜರುಗಿತು. ತಾಲೂಕಿನ ಹಲವು ಮಠಾಧೀಶರ ದಿವ್ಯ ಸಾನ್ನಿಧ್ಯದಲ್ಲಿ ನೂತನ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ನಂತರ ಧರ್ಮಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಮಾಶಾಳದ ಮರುಳಾರಾಧ್ಯ ಶಿವಾಚಾರ್ಯರು, ಮಕ್ಕಳಿಗೆ ಸಂಸ್ಕಾರ ಕೊಡಿಸಿ ಧರ್ಮ ದೇಶ ರಕ್ಷಣೆಗೆ ನಾವೆಲ್ಲರೂ ಬದ್ಧರಾಗಿರಬೇಕು ಎಂದರು. ಅದನಂತರ ಮಾತನಾಡಿದ ಷ ಬ್ರ ಶ್ರೀ ವೀರ ಮಹಂತ ಶಿವಾಚಾರ್ಯ, ಇಂಗಳಗಿ ಗ್ರಾಮದಲ್ಲಿ ನಡೆದ ನೂತನ ರಥೋತ್ಸವ ನಡೆದಿರುವುದು ಅತ್ಯಂತ ಸಂತಸದ ವಿಚಾರ. ಗ್ರಾಮದ ಆರಾಧ್ಯ ದೈವ ಕಾಳಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಬಸವ ಬಳಗದವರು ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯನ್ನ ಮಾಡಿರೋದು ಇನ್ನಷ್ಟು ಸಂತಸವಾಗಿದೆ ಎಂದರು. ಇಂಗಳಗಿ ಗ್ರಾಮದ ಶಿಕ್ಷಣ ಹಾಗೂ ಸಂಸ್ಕಾರ ಮತ್ತಷ್ಟು ಇಮ್ಮಡಿಯಾಗಲಿ ಎಂದು ಹಾರೈಸಿದರು. ಇನ್ನು ತಾಲೂಕಿನ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು ಮಾತನಾಡಿ, ಇಂಗಳಗಿ ಗ್ರಾಮದ ನಡೆದ ಕಾಳಲಿಂಗೇಶ್ವರ ಜಾತ್ರಾ ಮಹೋತ್ಸವ ಈ ಭಾಗದಲ್ಲಿ ನಡೆಯುವ ಅದ್ಭುತ ಜಾತ್ರಾ ಮಹೋತ್ಸವಗಳಲ್ಲಿ ಒಂದಾಗಿದ್ದು, ನಾವೆಲ್ಲರೂ ಒಂದಾಗಿ ಒಳ್ಳೆಯದನ್ನು ಬಯಸೋಣ. ಈ ಗ್ರಾಮ ಚಿಕ್ಕದಾದರೂ ಭಕ್ತಿಯಲ್ಲಿ ದೊಡ್ಡದು ಎಂದು ಗ್ರಾಮದ ಧಾರ್ಮಿಕ ಸಂಪ್ರದಾಯದ ಬಗ್ಗೆ ಕೊಂಡಾಡಿದರು. ಈ ಸಂದರ್ಭದಲ್ಲಿ ಕುಪೇಂದ್ರಗೌಡ ಪಾಟೀಲ್, ಬಸವಂತರಾಯ ಪಾಟೀಲ್, ದತ್ತನಗೌಡ ಸನದಿಗುದ್ದಿ, ಕಾಳಪ್ಪ ಕುಂಬಾರ್, ಸಂಗಣ್ಣಗೌಡ ಬಿರಾದಾರ್, ಸಿದ್ದಣ್ಣಗೌಡ ಚಿಂಚೋಳಿ, ಗುರುನಾಥ ಶರಣಗೌಡ ಪಾಟೀಲ್, ಅಣ್ಣರಾಯಗೌಡ ಪಾಟೀಲ್, ಸಂತೋಷ್ ಮಲ್ಗೊಂಡು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.